ಪರಿಸರ ಸಂರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಏನಪ್ಪಾ, ಏನ್ ಮಾಡಕತ್ತಿ ನೀನು?
ಸರ, ಈ ಕಾಡಿನ ಮಗ್ಲು ಹಳ್ಳ್ಯಾರ ಸರ್ ನಾವು. ಉರುವ ಕಟ್ಗಿದ್ದಿಲ್ಲ ಸರ್, ಕಟ್ಟಿಗೆ ಅಂತ ಬಂದೀವಿ ರೀ ಸರ್ ನಾವು.
ಅಲ್ಲೋ, ಹಿಂಗ ಹಸ್ರು ಮರ ಕಡ್ಕೊಂತ ಹೊಂಟ್ರ ನಾವು ನೀವೆಲ್ಲ ಉಸಿರಾಡದಂಗ? ಇವತ್ತು ನೀ ಬಂದಿ ಅಂತೇಳಿ ನಾಳೆ ನಿನ್ ನೋಡಿ ಇನ್ನೊಬ್ಬ ಬರ್ತಾನ, ಅವ ಬಂದನ ಅಂತೇಳಿ ನಾಳೆ ಮತ್ತೊಬ್ಬ ಬರ್ತಾನ. ಒಬ್ಬರು ನೋಡಿ ಒಬ್ಬರು ಬಂದು ಈ ಕಾಡನ್ನ ನಾಶ ಮಾಡ್ಬಿಡ್ತಾರ.
ಹೌದ್ರಿ ಸರ್, ಹೌದು.
ನೀವ್ ಹಿಂಗ ಕಾಡ್ನಾಗಿರೋ ಗಿಡ ಮರಗಳನ್ನ ಕಡದು ನಾಶ ಮಾಡಿದ್ರ ನಮ್ಮ ನಾಡು ಉಳ್ಸೋದ್ ಯಾವಾಗ ನೀವು? ಹಿಂಗ ನೀವು ಕಾಡು ನಾಶ ಮಾಡೋದ್ರಿಂದನ ಮಳೆ ಇಲ್ಲ, ರೈತರಿಗೆ ಬೆಳೆ ಇಲ್ಲ, ನಮಗ ನಿಮಗ ತಿನ್ನಾಕ ಚಂದಾಗ ಅನ್ನಿಲ್ಲ.
ಸರ, ನಾನು ಏನು ಗೊತ್ತಿಲ್ಲಾರ್ದ ಮರ ಕಡೆಗೆ ಬಂದಿದ್ದು ಭಾಳ ತಪ್ಪಾಗೈತೆ ರೀ ಸರ್. ಸರ, ಹಸಿರು ಉಸಿರು ನೆರಳು ಕೊಡಂತ ಗಿಡನ ಇನ್ನು ಯಾವತ್ತೂ ಕಡಿದಿಲ್ಲ ರೀ ಸರ್.
ಹಿಂದಿನಿಂದ ಬಂದಂತ ನಮ್ಮ ಕಾಡನ್ನು ಉಳಿಸ್ಬೇಕು, ನಮ್ಮ ನಾಡನ್ನ ಬೆಳೆಸಬೇಕು. ಪರಿಸರ ಸಂರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ.
ಆತ್ರಿ ಸರ, ನೀವು ಹೇಳ್ದಂಗನ ಆಗಲ್ರಿ ಸರ್.
ಹಿಂದಿನಿಂದ ಬಂದ ನಮ್ಮ ಕಾಡು ಉಳಿಸಬೇಕು, ಉಳಿಸಬೇಕು ಗಿಡ ಮರ ನಾವು ಬೆಳೆಸಬೇಕು. ಹಿಂದಿನಿಂದ ಬಂದ ನಮ್ಮ ಕಾಡು ಉಳಿಸಬೇಕು, ಉಳಿಸಬೇಕು ಗಿಡ ಮರ ನಾವು ಬೆಳೆಸಬೇಕು. ಮಳೆ ಬೆಳೆಬೇಕು ಅಂದ್ರೆ ಗಿಡ ನೆಡಬೇಕು. ಎಲ್ಲ ಸೇರಿ ನಾವು ಇಲ್ಲಿ ಕಾಡು ಕಟ್ಟಬೇಕು. ನಾವ್ಯಾರು ಇಲ್ಲಿ ನೀವ್ಯಾರೋ, ನಾವ್ಯಾರೋ ಇಲ್ಲಿ ನೀವ್ಯಾರೋ. ಹಿಂದಿನಿಂದ ಬಂದ ನಮ್ಮ ಕಾಡು ಉಳಿಸಬೇಕು.